ಖಂಡಿಸಿ ಬಿಜೆಪಿ ನಾಯಕರ ಪ್ರೊಟೆಸ್ಟ್. ಸಿಎಂ ನಿವಾಸಕ್ಕೆ ಮುತ್ತಿಗೆಗೆ ಯತ್ನ. ಬೆಂಗಳೂರಿನಲ್ಲಿ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಪೊಲೀಸರು. ಪದೇ ಪದೇ ಕೈಕೊಡ್ತಿರುವ ಏರ್ ಇಂಡಿಯಾ ವಿಮಾನ. ತಾಂತ್ರಿಕ ದೋಷ ಹಿನ್ನೆಲೆ ಫ್ಲೈಟ್ ಹಾರಾಟ ರದ್ದು. ಇತ್ತ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ. ಇಸ್ರೇಲ್ನಲ್ಲಿ ಕನ್ನಡಿಗರು ಸುರಕ್ಷಿತವಾಗಿದ್ದಾರೆ. ಕೆಪಿಸಿಸಿ ವಕ್ತಾರ ನಟರಾಜಗೌಡ ಜೊತೆ ಮಾತನಾಡಿದ್ದೇನೆ, ಎಲ್ಲರನ್ನ ಕರೆತರಲಾಗುತ್ತೆ ಎಂದ ಸಿದ್ದರಾಮಯ್ಯ. ರಣಮಳೆಗೆ ಬೆಳಗಾವಿ, ಚಿಕ್ಕೋಡಿ ಜಿಲ್ಲೆ ತತ್ತರ. ಚಿಕ್ಕಮಗಳೂರು, ಉಡುಪಿಯಲ್ಲೂ ವರುಣಾರ್ಭಟ. ಕೇರಳ, ಗುಜರಾತ್ನಲ್ಲಿ ಮಳೆಗೆ ಭಾರೀ ಅವಾಂತರ. ಬೆಂಗಳೂರಿನಲ್ಲಿ ಐಶ್ವರ್ಯ ಗೌಡ ವಿರುದ್ಧ ವಂಚನೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ಸಮನ್ಸ್ ನೀಡಿದೆ. ಬೆಂಗಳೂರಿನಲ್ಲಿ ಐಶ್ವರ್ಯ ಗೌಡ ವಿರುದ್ಧ ವಂಚನೆ ಕೇಸ್, ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ಸಮನ್ಸ್ ನೀಡಿದೆ. ಇನ್ನ ಸಮನ್ಸ್ ನೀಡಿ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೂಡ ನೀಡಿದೆ. ಗುರುವಾರ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಸಮನ್ಸ್ ನೀಡಿದೆ. ಇನ್ನ ಚಿನ್ನ ವಂಚನೆ ಸಂಬಂಧ ಸಮನ್ಸ್ ನೀಡಿದ್ದಾರೆ ಇಡಿ ಅಧಿಕಾರಿಗಳು. ಡಿಕೆ ಸುರೇಶ್ ತಂಗಿ ಅಂತ ಕೋಟ್ಯಾಂತರ ರೂಪಾಯಿಯನ್ನ ಹಲವರಿಗೆ ವಂಚನೆ ಮಾಡಿದ್ರು ಐಶ್ವರ್ಯ ಗೌಡ. ಚಿನ್ನಾಭರಣ ವಂಚನೆ ಆರೋಪದ ಅಡಿಯಲ್ಲಿ ಇನ್ನ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯಡಿ ಈಗಾಗಲೇ ಪ್ರಕರಣವನ್ನ ದಾಖಲಿಸಿಕೊಂಡಿತ್ತು ಇಡಿ. ಐಶ್ವರ್ಯ ಗೌಡ ಅವರನ್ನ ಬಂಧಿಸಿ ಹದಿನಾಲ್ಕು ದಿನಗಳ ಕಸ್ಟಡಿಗೆ ಕೂಡ ತೆಗೆದುಕೊಂಡಿತ್ತು, ವಿಚಾರಣೆಯನ್ನ ಕೂಡ ನಡೆಸಿತ್ತು. ಇನ್ನ ಕೆಲವೊಂದಷ್ಟು ಅಂದ್ರೆ ಐಶ್ವರ್ಯ ಗೌಡ ಅವರಿಗೆ ಸೇರಿದಂತ ಡಿ ಕೆ ಸುರೇಶ್ ಅವರು ಕೂಡ ಈ ಕುರಿತಂತೆ ಸ್ಪಷ್ಟನೆಯನ್ನ ನೀಡಿದ್ರು. ನನಗೆ ಯಾವುದೇ ತಂಗಿ ಇಲ್ಲ, ಅವರು ನನ್ನ ತಂಗಿಯಲ್ಲ ಎನ್ನುವಂತಹ ಮಾಹಿತಿಯನ್ನ ಕೂಡ ನೀಡಿದ್ರು. ಆದ್ರೆ ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಬೇಕಾಗಿದೆ, ಈ ಕುರಿತಂತೆ ಮಾಹಿತಿಯನ್ನ ಕೂಡ ನೀಡಬೇಕಾಗಿದೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್ ಬಸವರಾಜ್, ಇನ್ನ ಐಶ್ವರ್ಯ ಗೌಡ ವಿರುದ್ಧ ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಸುರೇಶ್ ಗೌಡ ಅವರಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು ಇಡಿ, ಏನೆಲ್ಲ ಅಪ್ಡೇಟ್ಸ್ ಇದೆ?
ಕಾವ್ಯ, ಬಹುಕೋಟಿ ವಂಚನೆ ಪ್ರಕರಣದ ಆರೋಪಿ ಆಗಿರುವಂತಹ ಐಶ್ವರ್ಯ ಗೌಡ ಅವರು ಡಿ ಕೆ ಸುರೇಶ್ ಅವರ ತಂಗಿ ಅಂತೇಳಿ ವಂಚನೆ ಮಾಡಿದಾರೆ ಅಂತೇಳಿ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐಶ್ವರ್ಯ ಗೌಡ ಅವರನ್ನು ಕೂಡ ಇಡಿ ವಿಚಾರಣೆ ಮಾಡಿರುವಂತದ್ದು. ಇಡಿ ವಿಚಾರಣೆ ಮಾಡಿ ಸಾಕಷ್ಟು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಕೂಡ ಈಗಾಗಲೇ ಇಡಿ ಮಾಡಿದೆ. ಅದ್ರ ಜೊತೆಗೆ ದೂರುದಾರರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದೆ. ಅವು ಎರಡೂ ಆಧಾರದ ಮೇಲೆ ಇದೀಗ ಡಿ ಕೆ ಸುರೇಶ್ ಅವರಿಗೆ ಇಡಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಗುರುವಾರ ದಿವಸ ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಇಡಿ ಕಚೇರಿಗೆ ಬಂದು ಹಾಜರಾಗಬೇಕು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಡೀಟೇಲ್ಸ್ ಗಳನ್ನ ನೀವು ಒದಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಡಿ ಕೆ ಸುರೇಶ್ ಅವರಿಗೆ ಯಾಕೆ ನೋಟಿಸ್ ಕೊಡಲು ಕಾರಣ ಅನ್ನೋದನ್ನ ನೋಡ್ತಾ ಹೋದ್ರೆ, ಪ್ರಪ್ರಥಮವಾಗಿ ವಂಚನೆ ಮಾಡುವಂತಹ ಸಂದರ್ಭದಲ್ಲಿ ಐಶ್ವರ್ಯ ಗೌಡ ಅವರು ನಾನು ಡಿ ಕೆ ಸುರೇಶ್ ಅವರ ತಂಗಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಆ ಡಿ ಕೆ ಸುರೇಶ್ ಮತ್ತು ಐಶ್ವರ್ಯ ಗೌಡ ಅವರ ನಡುವೆ ಯಾವ ರೀತಿಯಾಗಿ ಬಾಂಧವ್ಯ ಇತ್ತು, ಜೊತೆಗೆ ಅವ್ರದ್ದು ಏನಾದ್ರೂ ಹಣಕಾಸು ವ್ಯವಹಾರಗಳನ್ನಾದ್ರೂ ಇತ್ತ, ಅದ್ರ ಜೊತೆಗೆ ಏನಾದ್ರೂ ಟಿಪ್ ಮಾಡುವಂತದ್ದು ಅಥವಾ ಏನಾದ್ರೂ ಸಮಥಿಂಗ್ ಏನಾದ್ರೂ ಡೀಟೇಲ್ಸ್ ಸಿಗ್ತಾವ ಅನ್ನೋದು ಆಧಾರದ ಮೇಲೆ ಡಿ ಕೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಗುರುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಶಾಂತಿನಗರದ ಇಡಿ ಕಚೇರಿಗೆ ಬಂದು ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ನೋಟಿಸ್ ಅನ್ನ ಜಾರಿಗೊಳಿಸಿರುವಂತದ್ದು. ಕಾವ್ಯ.
Thank you Basavaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ಸಿನ ಬೆಂಗಳೂರಿನಲ್ಲಿ ನಡೆದಂತಹ ಐಶ್ವರ್ಯ ಗೌಡ ವಿರುದ್ಧ ಒಂದು ವಂಚನೆಯ ಕೇಸ್ ದಾಖಲಾಗಿತ್ತು. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ಪ್ರಮುಖವಾದಂತಹ ಬೆಳವಣಿಗೆಗಳು ಕೂಡ ಆಗಿರುವಂಥದ್ದು. ಆ ಒಂದು ಬೆಳವಣಿಗೆಯಲ್ಲಿ ಪ್ರಮುಖವಾದಂತಹ ಬೆಳವಣಿಗೆ ಅಂದ್ರೆ ಡಿ ಕೆ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಅನ್ನ ಕೂಡ ನೀಡಿದೆ. ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಾಜರಾಗಬೇಕು. ಹತ್ತೊಂಬತ್ತನೇ ತಾರೀಕು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಇನ್ನು ಇಡಿ ಮುಂದೆ ಹಾಜರಾಗಬೇಕು. ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕು. ಅದರ ಜೊತೆಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೂಡ ನೀಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಐಶ್ವರ್ಯ ಗೌಡ ಅವರು ಹೇಳಿರುವಂಥದ್ದು ಡಿ ಕೆ ಸುರೇಶ್ ತಂಗಿ ನಾನು ಅಂತ ಹೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಿರುವಂಥದ್ದು. ಹೀಗಾಗಿ ಇಲ್ಲಿ ಡಿ ಕೆ ಸುರೇಶ್ ಅವರ ಪಾತ್ರ ಕೂಡ ಬಹುಮುಖ್ಯವಾಗುತ್ತೆ, ಅವರ ಹೇಳಿಕೆಗಳು ಕೂಡ ಬಹುಮುಖ್ಯವಾಗುತ್ತೆ. ಇದೇ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಸಮನ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈ ಸಮನ್ಸ್ಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ, ಇನ್ನ ವಿಚಾರಣೆಗೆ ಹಾಜರಾಗ್ತಾರೆ, ವಿಚಾರಣೆಯಾದಂತಹ ಸಂದರ್ಭದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಆ ಪ್ರಶ್ನೆಗಳಿಗೆ ಡಿ ಕೆ ಸುರೇಶ್ ಅವರು ಯಾವ ರೀತಿಯಾಗಿ ಉತ್ತರವನ್ನ ನೀಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿರುವಂಥದ್ದು. ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಬಸವರಾಜ್ ಕೂಡ ಮಾಹಿತಿಯನ್ನ ನೀಡ್ತಾ ಇದ್ರು. ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಇಡಿ ಅಧಿಕಾರಿಗಳ ಮುಂದೆ ಡಿ ಕೆ ಸುರೇಶ್ ಅವರು ಹಾಜರಾಗಬೇಕಾಗತ್ತೆ. ಇನ್ನ ಡಿ ಕೆ ಸುರೇಶ್ ಅವರ ಒಂದು ಸಂಬಂಧಪಟ್ಟ ಹಾಗೆ ಹಾಗೆ ಈ ಒಂದು ವಂಚನೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ಮಾಹಿತಿಗಳನ್ನ ಕೂಡ ಈಗಾಗಲೇ ಕಲೆ ಹಾಕಿರುವಂಥದ್ದು. ಇದರ ಜೊತೆಗೆ ಕಾಂಗ್ರೆಸ್ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಇಡಿ ಮುಂದೆ ಹಾಜರಾಗಬೇಕಾಗತ್ತೆ. ಇನ್ನ ಚಿನ್ನ ವಂಚನೆ ಸಂಬಂಧ ಸಮನ್ಸನ್ನ ನೀಡಿದ್ದಾರೆ.
ಇನ್ನ ಇಡಿ ಅಧಿಕಾರಿಗಳು ಏನೇ ಪ್ರಶ್ನೆ ಕೇಳಿದ್ರು ಕೂಡ ನಾನು ಉತ್ತರವನ್ನ ನೀಡ್ತೀನಿ ಅಂತ ರಿಯಾಕ್ಟ್ ಮಾಡಿದ್ದಾರೆ ಡಿಕೆ ಸುರೇಶ್ ಅವರು. ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ತನಿಖೆಗೆ ಒತ್ತಾಯಿಸಿ ಕಮಿಷನರ್ಗೆ ಪತ್ರವನ್ನ ಬರೆದಿದ್ದು ನಾನೇ ಅಂತ ಹೇಳ್ತಾ ಇದ್ದಾರೆ. ಆರೋಪಿ ಐಶ್ವರ್ಯ ಗೌಡ ಜೊತೆ ನನಗೆ ವ್ಯವಹಾರಿಕ ನಂಟಿಲ್ಲ, ನಾನು ಯಾವುದೇ ವ್ಯವಹಾರವನ್ನ ಕೂಡ ಮಾಡಿಲ್ಲ, ಇಡಿ ತನಿಖೆಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನೀಡ್ತೇನೆ ಅಂತ ಡಿಕೆ ಸುರೇಶ್ ಅವರು ಹೇಳಿರುವಂತದ್ದು. ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಅಧಿಕಾರಿಗಳು ಸಮನ್ಸ್ ಅನ್ನ ಒಂದು ಕಡೆ ನೀಡಿದ್ರೆ, ಇತ್ತ ಡಿಕೆ ಸುರೇಶ್ ಅವರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಈ ಸಮನ್ಸ್ ನೀಡಿದ್ದರ ಬಗ್ಗೆ ಇಡಿ ಅಧಿಕಾರಿಗಳು ಏನೇ ಪ್ರಶ್ನೆ ಕೇಳಿದ್ರು, ಏನೇ ಮಾಹಿತಿ ಕೇಳಿದ್ರು ಕೂಡ ನಾನು ಕೊಡೋಕೆ ಸಿದ್ಧನಾಗಿದ್ದೇನೆ, ಸಂಪೂರ್ಣವಾದಂತಹ ಬೆಂಬಲವನ್ನ ಈ ಕೇಸ್ನಲ್ಲಿ, ಈ ಪ್ರಮುಖವಾದಂತಹ ಪ್ರಕರಣದಲ್ಲಿ ನಾನು ಕೊಡ್ತೇನೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಅದರ ಜೊತೆಗೆ ಆರೋಪಿ ಐಶ್ವರ್ಯ ಗೌಡ ಜೊತೆ ನನಗೆ ಯಾವುದೇ ವ್ಯವಹಾರಿಕವಾದಂತಹ ನಂಟಿಲ್ಲ, ಯಾವುದೇ ವ್ಯವಹಾರವನ್ನ ಈವರೆಗೂ ಮಾಡಿಲ್ಲ ಎನ್ನುವಂತಹ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೂಡ ನೀಡಿರುವಂತದ್ದು. ಹಾಗಾದ್ರೆ ಇಡಿ ಅಧಿಕಾರಿಗಳು ಏನ್ ಪ್ರಶ್ನೆ ಕೇಳ್ತಾರೆ, ಇವರು ಏನು ಉತ್ತರವನ್ನ ನೀಡ್ತಾರೆ, ಎಲ್ಲವೂ ಕೂಡ ಕುತೂಹಲವಾಗಿರುವಂತದ್ದು. ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಾಜರಾಗ್ತಾರೆ. ಆನಂತರ ಈ ಒಂದು ಪ್ರಕರಣದ ಬಗ್ಗೆ ಅಪ್ಡೇಟ್ಸ್ ಕೂಡ ಸಿಗಲಿದೆ. ಲಾರಿ ಚಾಲಕನ ನಿರ್ಲಕ್ಷ್ಯದಿಂದಾಗಿ ಗೂಡ್ಸ್ ವಾಹನಕ್ಕೆ ಡಿಕ್ಕಿ ಹೊಡೆಯಲಾಗಿದೆ. ಇನ್ನು ಈ ಘಟನೆಯಲ್ಲಿ ಗೂಡ್ಸ್ ವಾಹನ ಚಾಲಕ ದುರ್ಮರಣವನ್ನ ಹೊಂದಿದ್ದಾನೆ. ಲಾರಿ ಚಾಲಕನ ನಿರ್ಲಕ್ಷ್ಯ, ಗೂಡ್ಸ್ ವಾಹನಕ್ಕೆ ಡಿಕ್ಕಿ. ಈ ಘಟನೆಯಲ್ಲಿ ಗೂಡ್ಸ್ ವಾಹನ ಚಾಲಕ ದುರ್ಮರಣವನ್ನ ಹೊಂದಿದ್ದಾನೆ. ಭೀಕರ ಅಪಘಾತದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ ನಲವತ್ತೆಂಟರ ಚಿಕ್ಕಹಳ್ಳಿ ಬಳಿ ಈ ಅಪಘಾತ ಸಂಭವಿಸಿದೆ. ಬೆಳಗಿನ ಜಾವ ಐದು ಐವತ್ತರ ಸುಮಾರಿಗೆ ಒಂದು ಘಟನೆ ಒಂದು ಘಟನೆಯಾಗಿದೆ. ಇನ್ನು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಕುರಿತಂತೆ ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿರುವಂತದ್ದು, ಹಾಗೆ ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಸಿಸಿಟಿವಿಯ ಕೂಡ ಫುಟೇಜ್ ಅನ್ನ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ತುಮಕೂರಿನ ಚಿಕ್ಕಹಳ್ಳಿ ನ್ಯಾಷನಲ್ ಹೈವೇ ನಲವತ್ತೆಂಟರಲ್ಲಿ ನಡೆದಂತಹ ಅಪಘಾತ ಇದಾಗಿದೆ. ಈ ಅಪಘಾತದಲ್ಲಿ ಗೂಡ್ಸ್ ವಾಹನ ಚಾಲಕ ಕೊಟ್ಟ ಗ್ರಾಮದ ನವೀನ್ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಅವರನ್ನ ರವಾನೆ ಮಾಡಲಾಗಿತ್ತು, ಆದರೂ ಕೂಡ ಬದುಕುಳಿದಿಲ್ಲ. ಡಿಕ್ಕಿ ಹೊಡೆದಂತಹ ರಭಸಕ್ಕೆ ಬೊಲೆರೋ ವಾಹನದ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ನಮ್ಮ ಮೃತದೇಹವನ್ನ ತುಮಕೂರು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆಯನ್ನ ಕೂಡ ಮಾಡಲಾಗಿರುವಂತದ್ದು. ಇನ್ನ ಶಿರಾ ಮೂಲದವರು ಅಂತ ಕೂಡ ಗೊತ್ತಾಗಿರುವಂತದ್ದು. ಕ್ಯಾತ್ಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಕ್ಯಾತ್ಸಂದ್ರ ಪೊಲೀಸರು ಕೂಡ ಸ್ಥಳಕ್ಕೆ ಪರಿಶೀಲನೆ ಮಾಡೋಕೆ ಭೇಟಿಯನ್ನ ನೀಡಿದ್ದಾರೆ. ಇನ್ನ ಸ್ಥಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಅಪಘಾತವಾದಂತಹ ಗಾಡಿಯನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಕೂಡ ಆರಂಭವಾಗಿದೆ.
ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ವ್ಯಕ್ತಿಯ ಬರ್ಬರ ಹತ್ಯೆಯಾಗಿದೆ. ಇನ್ನು ಮೈಸೂರಿನ ರಾಜೀವ್ ನಗರದ ಮಸೀದಿಯ ಬಳಿ ಈ ಘಟನೆ ನಡೆದಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ವ್ಯಕ್ತಿಯ ಬರ್ಬರ ಹತ್ಯೆಯಾದಂತಹ ಘಟನೆ ಮೈಸೂರಿನ ರಾಜೀವ್ ನಗರದ ಮಸೀದಿಯ ಬಳಿ ನಡೆದಿದೆ. ಸಾಕಿಬ್ ಎಂಬಾತನನ್ನ ಕೊಲೆ ಮಾಡಿದ್ದಾನೆ ಅಫ್ರೀದ್ ಎನ್ನುವಂತಹ ವ್ಯಕ್ತಿ. ಚಾಕುವಿನಿಂದ ಕತ್ತನ್ನ ಸೀಳಿ ಕೊಲೆ ಮಾಡಿದ್ದಾನೆ ಅಫ್ರೀದ್. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನ ನೀಡಿದ್ದಾರೆ. ಉದಯಗಿರಿ ಪೊಲೀಸರಿಂದ ಆರೋಪಿಯ ಬಂಧನ ಕೂಡ ಮಾಡಲಾಗಿದೆ. ನೋಡಿ, ಕೌಟುಂಬಿಕ ಕಲಹ, ಮನೆಯಲ್ಲಿ ಏನೋ ಜಗಳ ಆಗಿರ್ಬೋದು, ಆ ಜಗಳದಿಂದ ವ್ಯಕ್ತಿಯ ಒಂದು ಬರ್ಬರ ಹತ್ಯೆಯಾಗಿರುವಂಥದ್ದು, ಕೊಲ್ಲುವ ಮಟ್ಟಿಗೆ ಆ ಜಗಳ ನಡೆದಿದೆ. ಇನ್ನ ಕೊಲೆಯಲ್ಲಿ ಅಂತ್ಯವಾಗಿರುವಂಥದ್ದು ಈ ಒಂದು ಜಗಳ. ಮೈಸೂರಿನ ರಾಜೀವ್ ನಗರದ ಮಸೀದಿಯ ಬಳಿ ನಡೆದಂತಹ ಘಟನೆ ಇದಾಗಿದೆ. ಸಾಕಿಬ್ ಎಂಬಾತನನ್ನ ಅಫ್ರೀದ್ ಎಂಬಾತ ಕೊಲೆ ಮಾಡಿದ್ದಾನೆ. ಎಸ್, ಈಗಾಗಲೇ ಇನ್ನ ಸಾರ್ವಜನಿಕ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿದೆ. ಹಾಗೆ ಮೃತದೇಹವನ್ನ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಶವ ಪರೀಕ್ಷೆಯನ್ನ ಕೂಡ ಮಾಡೋಕೆ ಮುಂದಾಗಿರುವಂತದ್ದು. ಇನ್ನ ಮದ್ಯ ತರಲು ಹೋದಂತಹ ಗಾರೆ ಕೆಲಸಗಾರನ ಮರ್ಡರ್ ಆಗಿದೆ. ಗುಂಡ್ಲುಪೇಟೆಯ ಮದ್ದಾನೇಶ್ವರ ಶಾಲೆಯ ಬಳಿ ಇಂಥದ್ದೊಂದು ಘಟನೆ ನಡೆದಿರುವಂತದ್ದು. ಮದ್ಯವನ್ನ ತರೋಕೆ ಗಾರೆ ಕೆಲಸಗಾರ ಹೋಗಿದ್ದ, ಆದ್ರೆ ಇಂತಹ ಸಂದರ್ಭದಲ್ಲಿ ಗುಂಡ್ಲುಪೇಟೆಯ ಮದ್ದಾನೇಶ್ವರ ಶಾಲೆಯ ಬಳಿಗೆ ಆ ಗಾರೆ ಕೆಲಸಗಾರನ ಮರ್ಡರ್ ಆಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಶಾಲೆಯಲ್ಲಿ ಗುಂಡ್ಲುಪೇಟೆಯ ನಿವಾಸಿ ಶಿವು ಹತ್ಯೆಗೈದಂತಹ ದುರ್ದೈವಿಯಾಗಿದ್ದಾರೆ. ಇನ್ನ ಬಾರ್ಗೆ ತೆರಳುತ್ತಿದ್ದಂತಹ ವೇಳೆ ಅಪರಿಚಿತರ ಜೊತೆ ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಶಿವು ಮೇಲೆ ದೊಣ್ಣೆಯಿಂದ ಹಲ್ಲೆಯನ್ನ ಕೂಡ ನಡೆಸಿದ್ದಾರೆ ಯುವಕರು. ಚಿಕಿತ್ಸೆ ಫಲಕಾರಿಯಾಗದೆ ಗಾಯಾಳು ಶಿವು ದುರ್ಮರಣವನ್ನ ಹೊಂದಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನ ಮೊಹಮ್ಮದ್ ಮತ್ತು ನಿಜಾಮುದ್ದೀನ್ ಇವರನ್ನ ಪೊಲೀಸರು ಬಂಧನ ಕೂಡ ಮಾಡಿದ್ದಾರೆ, ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಪ್ರಕರಣವನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಗುಂಡ್ಲುಪೇಟೆಯ ಮದ್ದಾನೇಶ್ವರ ಶಾಲೆಯ ಬಳಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ಬಾರ್ಗೆ ತೆರಳ್ತಾ ಇದ್ದ ಗಾರೆ ಕೆಲಸ ಮಾಡುವಂತಹ ಕೆಲಸಗಾರ ಶಿವು ಇನ್ನ ಬಾರ್ಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಯುವಕರ ಜೊತೆ ಗಲಾಟೆಯನ್ನ ಮಾಡಿಕೊಂಡಿದ್ದಾನೆ. ಆ ಒಂದು ಗಲಾಟೆ ಕೊನೆಗೆ ಜಗಳದಲ್ಲಿ ಅಂತ್ಯವಾಗಿರುವಂಥದ್ದು. ಇನ್ನ ಬಾರ್ಗೆ ತೆರಳುತ್ತಿದ್ದಂತಹ ಸಂದರ್ಭದಲ್ಲಿ ಯುವಕರು ದೊಣ್ಣೆಯಿಂದ ಶಿವು ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂಥದ್ದು ಶಿವು. ಇನ್ನ ಮೊಹಮ್ಮದ್ ಮತ್ತು ನಿಜಾಮುದ್ದೀನ್ ಎನ್ನುವವರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ, ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ.
ಇನ್ನು ನೆಲಮಂಗಲದಲ್ಲಿ ಮಣ್ಣು ಕುಸಿದು ಕಾರ್ಮಿಕ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ತ್ಯಾಮಗುಂಡ್ಲು ಬೇಗೂರು ರಸ್ತೆಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ವೃಷಭಾವತಿ ಕಾಮಗಾರಿ ವೇಳೆ ಭಾರೀ ಅವಘಡ ಸಂಭವಿಸಿರುವಂಥದ್ದು. ವೃಷಭಾವತಿ ಕಾಮಗಾರಿಯ ವೇಳೆ ಅವಘಡ ಸಂಭವಿಸಿದೆ. ಇನ್ನು ಕಾಮಗಾರಿ ಕೆಲಸ ಮಾಡ್ತಾ ಇದ್ದಂತಹ ವೇಳೆ ಮಣ್ಣು ಕುಸಿದಿದೆ. ಮಣ್ಣು ಕುಸಿದಂತಹ ಸಂದರ್ಭದಲ್ಲಿ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು. ಈ ವೇಳೆ ಒಬ್ಬ ಕಾರ್ಮಿಕ ಸಾವನ್ನಪ್ಪಿರುವಂಥದ್ದು. ಗುತ್ತಿಗೆದಾರ ಶ್ರೀನಿವಾಸ್ ವಿರುದ್ಧ ಕೇಸ್ ದಾಖಲಾಗಿದೆ. ತ್ಯಾಮಗುಡ್ಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಇನ್ನು ವಿಚಾರಣೆಗೆ ಕೂಡ ಮುಂದುವರಿಸಲಾಗಿದೆ. ತ್ಯಾಮಗುಡ್ಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ, ಇದೇ ಕಾಮಗಾರಿಯನ್ನ ಮಾಡ್ತಾ ಇದ್ರು. ಆದ್ರೆ ಮಣ್ಣು ಕುಸಿದು ಕಾರ್ಮಿಕ ಸಾವನ್ನಪ್ಪಿರುವಂಥದ್ದು. ಕೆಲಸ ಮಾಡ್ತಾ ಇದ್ದ ಕಾರ್ಮಿಕ, ಆದ್ರೆ ಮಣ್ಣು ಕುಸಿದು ಈಗಾಗಲೇ ಮಳೆ ಆಗ್ತಾ ಇರುವಂಥದ್ದು, ರಾಜ್ಯಾದ್ಯಂತ ಭಾರಿ ಮಳೆ ಆಗ್ತಾ ಇದೆ, ಮುಂಗಾರು ಮಳೆಯ ಅಬ್ಬರ ಕೂಡ ಇರುವಂಥದ್ದು. ಆದ್ರೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಮಣ್ಣು ಕುಸಿದೆ, ಹೀಗಾಗಿ ಕಾರ್ಮಿಕ ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂಥದ್ದು. ಇನ್ನು ಉತ್ತರ ಪ್ರದೇಶದ ಮೂಲದ ಜಿಗ್ನೇಶ್ ಅಂತ ಗುರುತಿಸಲಾಗಿದೆ ಮೃತ ದುರ್ದೈವಿಯನ್ನ. ಈಗಾಗಲೇ ಮೃತದೇಹವನ್ನ ಆಸ್ಪತ್ರೆಗೆ ಕೂಡ ರವಾನೆ ಮಾಡಲಾಗಿರುವಂಥದ್ದು. ಇನ್ನು ವೃದ್ಧಿಯ ಚಿನ್ನಕ್ಕೆ ಕೈ ಹಾಕಿದವನಿಗೆ ಗೋಸಾ ಬಿದ್ದಿದೆ. ಕಳ್ಳನಿಗೆ ಧರ್ಮದೇಟನ ಕೊಟ್ಟಿದ್ದಾರೆ. ಇನ್ನ ಪೊಲೀಸರಿಗೆ ಕೂಡ ಒಪ್ಪಿಸಿದ್ದಾರೆ ಜನರು. ವೃದ್ಧಿಯ ಚಿನ್ನಕ್ಕೆ ಕೈ ಹಾಕಿದವನಿಗೆ ಬಿತ್ತು ಗೂಸ, ಕಳ್ಳನಿಗೆ ಧರ್ಮದೇಟು ಕೊಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜನರು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ಕೆಲಸದ ನಿಮಿತ್ತ ಕಿಕ್ಕೇರಿ ರಸ್ತೆಯಲ್ಲಿ ವೃದ್ಧಿಯೊಬ್ರು ನಿಂತಿದ್ರು. ಈ ವೇಳೆ ವೃದ್ಧೆ ಧರಿಸಿದ್ದಂತಹ ಚಿನ್ನದ ಸರವನ್ನ ಕದಿಯಲು ಯತ್ನವನ್ನ ಕೂಡ ಮಾಡಲಾಗಿತ್ತು. ಆದ್ರೆ ವ್ಯಕ್ತಿಯೊಬ್ಬ ಕೂಗ್ತಾ ಇದ್ದಂತೆ ಆ ಕಳ್ಳ ಎಸ್ಕೇಪ್ ಆಗೋಕೆ ಸರ್ಕಸ್ ಮಾಡ್ತಾ ಇದ್ದ. ಆದ್ರೂ ಬೆಳಗಾವಿಯಲ್ಲಿ ಇಪ್ಪತ್ತು ಪೊಲೀಸರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇನ್ನು ರಾತ್ರಿ ಊಟದ ಬಳಿಕ ಅಸ್ವಸ್ಥಗೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿಗಳು ಎನ್ನಲಾಗ್ತಾ ಇದೆ. ಬೆಳಗಾವಿಯಲ್ಲಿ ಇಪ್ಪತ್ತು ಪೊಲೀಸರ ಆರೋಗ್ಯದಲ್ಲಿ ಏರುಪೇರು, ರಾತ್ರಿ ಊಟದ ಬಳಿಕ ಅಸ್ವಸ್ಥಗೊಂಡಿರುವ ಪೊಲೀಸ್ ಸಿಬ್ಬಂದಿಗಳು. ಖಾನಾಪುರ ಪೊಲೀಸ್ ತರಬೇತಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಹೊಟ್ಟೆ ನೋವು, ವಾಂತಿ ಭೇದಿಯಿಂದ ಬಳಲ್ತಾ ಇದ್ದಾರೆ ಪೊಲೀಸ್ ಸಿಬ್ಬಂದಿಗಳು. ಖಾನಾಪುರ ಖಾಸಗಿ ಆಸ್ಪತ್ರೆಯಲ್ಲಿ ಎಲ್ಲ ಅಸ್ವಸ್ಥರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ವಿಷ ಆಹಾರವನ್ನ ಸೇವನೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿಯೇ ಇಪ್ಪತ್ತು ಪೊಲೀಸರ ಆರೋಗ್ಯದಲ್ಲಿ ಏರುಪೇರಾಗಿದೆ, ವಾಂತಿ ಭೇದಿಯಾಗಿದೆ, ಇನ್ನ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ತಕ್ಷಣ ಅವರನ್ನ ಖಾನಾಪುರದಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಾಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಇವರೆಲ್ಲರೂ ಕೂಡ ತರಬೇತಿ ಶಾಲೆಯಲ್ಲಿ, ಅಂದ್ರೆ ಪೊಲೀಸ್ ತರಬೇತಿ ಶಾಲೆಯಲ್ಲಿ ತರಬೇತಿಯನ್ನ ಪಡಿತಾ ಇದ್ರು. ಅದರ ಜೊತೆಗೆ ಸಿಬ್ಬಂದಿಗಳು ಕೂಡ ಹಾಗಿದ್ರು. ತಕ್ಷಣವೇ ಅಸ್ವಸ್ಥ ಪೊಲೀಸ್ ಸಿಬ್ಬಂದಿಗಳನ್ನ ಖಾನಾಪುರ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ಎಲ್ಲರ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಕಂಡು ಬಂದಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಖಾನಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಇನ್ನಷ್ಟು updates after a short break.
ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಏನ್ ಅವ್ರ ಪೇಪರ್ ಸ್ಟೇಟ್ಮೆಂಟು, ಟಿವಿ ಸ್ಟೇಟ್ಮೆಂಟು ಅವೆಲ್ಲ ಕೊಡ್ತಾರಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ.
ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ, ಇನ್ನೇನ್ ಮಾಡೋದು ಅವರು?
ಕೇಳೋರಿಲ್ಲ, ಹೇಳೋರಿಲ್ಲ ಈ ಜಾಗದಲ್ಲಿ.
ವ್ಯಾಪಾರಗಳು ತುಂಬಾ ಡಲ್.
ಜನರ ಕಣ್ಣೊರ್ಸಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ತಾರೆ.
ರೇಟ್ಗೆ ಅವ್ರು ಅಲ್ಲಿ ಹೆಂಗ್ ಮಾಡ್ತಾರೋ ನಾವ್ ಹಿಂಗ್ ಮಾಡ್ಲೇಬೇಕು.
ಬೆಲೆ ಮಾತ್ರ ಜಾಸ್ತಿ ಇರುತ್ತೆ, ಸಂಬಳ ಇದ್ದಿದ್ದೇ ಇರುತ್ತೆ, ಹಂಗೆ ಇರುತ್ತೆ.
ವ್ಯಾಪಾರನೇ ಇಲ್ಲ ಇವತ್ತು.
ಸರಿ ಮಾಡೋರು ಯಾರು ಇಲ್ಲ. ಎತ್ತಿಸ್ತಾರೆ ಎಲ್ಲ ಎಲ್ಲ ಖಾಲಿ ಮಾಡು ಅಂತಾರೆ.
ಸಂಪಾದನೆ ಏನಿಲ್ಲ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ.
ಯಾರು ಬಗೆಹರಿಸಲ್ಲ, ಸುಮ್ನೆ ಯಾಕೆ ಮಾತಾಡೋದು?
ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆ ಹೇಳಕ್ ಹೋದ್ರೆ ಯಾರು ಬಗೆಹರಿಸಲ್ಲ, ಹೇಳಕ್ಕೆ ಹೋಗ್ಬಾರ್ದು.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. R C B cup ಗೆದ್ದ ಸಂಭ್ರಮೋತ್ಸವದಲ್ಲಿ ಕಾಲ್ತುಳಿತ ಪ್ರಕರಣವನ್ನ ಖಂಡಿಸಿ ಬಿಜೆಪಿಗರು ಪ್ರತಿಭಟನೆ ಮಾಡೋಕೆ ಮುಂದಾಗಿದ್ದಾರೆ. ಮೈಸೂರಿನಲ್ಲಿ ಎಂಎಲ್ಎ ಶ್ರೀವತ್ಸ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗಿರುವಂತದ್ದು. ಗಾಂಧಿ ವೃತ್ತದಲ್ಲಿ, ಮೈಸೂರಿನ ಗಾಂಧಿ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಹನ್ನೊಂದು ಜನರ ಮುಗ್ಧ ಜನರ ಸಾವಿಗೆ ಸಿದ್ದರಾಮಯ್ಯ ಕಾರಣ ಅಂತ ಕಿಡಿಕಾರ್ತಾ ಇದ್ದಾರೆ. ಕಾಂಗ್ರೆಸ್ ತೊಲಗಲಿ ಅಂತ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣವನ್ನ ಖಂಡಿಸಿ ಬಿಜೆಪಿಗರು ಈಗಾಗಲೇ ರಾಜ್ಯಾದ್ಯಂತ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಅದರಂತೆ ಮೈಸೂರಿನಲ್ಲೂ ಕೂಡ ಎಂಎಲ್ಎ ಶ್ರೀವತ್ಸ ಅವರ ನೇತೃತ್ವದಲ್ಲಿ ಈ ಒಂದು ಪ್ರೊಟೆಸ್ಟ್ ನಡೆಸಲಾಯಿತು. ಆ ಪ್ರೊಟೆಸ್ಟ್ ಹೇಗಿದೆ ನೋಡ್ಕೊಂಡು.
ಸರ್ಕಾರದ ವಿರುದ್ಧ ನಾವು ಹೋರಾಟದ ಇನ್ನೊಂದು ಹೆಜ್ಜೆಯನ್ನು ಇವತ್ತು ಮುಂದಿಟ್ಟಿದ್ದೀವಿ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹೋರಾಟವನ್ನ ಮಾಡಿದ್ದೀವಿ. ಅನೇಕ ಕಾರಣಗಳನ್ನ ಇಟ್ಕೊಂಡು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿದ್ದು ಅಂತ ಹೇಳಿದ್ರೆ ಆರ್ ಸಿ ಬಿಯ ಹನ್ನೊಂದು ಜನ ಏನೋ ಮೃತಪಟ್ಟರು, ಅದಕ್ಕೇನು ತನಿಖೆಯನ್ನ ಒಳಪಡಿಸಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಿಕ್ಕೆಲ್ಲ ಹಗರಣಗಳಿಗೂ ಮಿಕ್ಕೆಲ್ಲ ತನಿಖೆಗೂ ನೀವು ಅಧಿಕಾರಿಗಳನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇತ್ತೀಚೆಗೆ ಕೆ ಇ ಬಿ ಬಿಲ್ಗಳಲ್ಲಿ ಗ್ರ್ಯಾಚ್ಯುಟಿ ಮತ್ತೆ ಪಿ ಎಫ್ಗೆ ಹಣವನ್ನ ಕನ್ಸ್ಯೂಮರ್ ಕೊಡಬೇಕು ಅನ್ನುವಂಥದ್ದನ್ನ ಹೊಸ ಬಿಲ್ಲಲ್ಲಿ ಏನು ಕೆ ಇ ಆರ್ ಸಿ ಇಂದ ನೀವೀಗಾಗಲೇ ಕದ್ದು ಮುಚ್ಚಿ ಅನುಮತಿಯನ್ನ ತೆಗೆದುಕೊಂಡು, ಕದ್ದು ಮುಚ್ಚಿ ಯಾಕೆ ಅಂದ್ರೆ ಕೆ ಇ ಆರ್ ಸಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಗ್ರಾಹಕರ ಅದಾಲತ್ತನ್ನ ಮಾಡಬೇಕಾಗಿತ್ತು, ಗ್ರಾಹಕರ ಅಹವಾಲನ್ನ ಕೇಳಬೇಕಾಗಿತ್ತು. ಮೈಸೂರು ಸೇರಿದಂಗೆ ಅನೇಕ ಜಿಲ್ಲೆಗಳಲ್ಲಿ ಈ ರೀತಿಯ ಗ್ರಾಹಕರ ಅದಾಲತ್ ನಡೆದಿಲ್ಲ ಅನ್ನುವಂಥದ್ದು ಗ್ರಾಹಕರ ಪರಿಷತ್ತಿನ ಸದಸ್ಯರು ತಿಳಿಸಿದ್ದಾರೆ. ಅಂದ್ರೆ ಇವತ್ತು ಸರ್ಕಾರದ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಸಂಬಳ ಕೊಡಕ್ ಹಣ ಇಲ್ಲ, ಪಿ ಎಫ್.
ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಅಪ್ಲಿಕೇಶನ್ಗಳಿಗೆ ಪ್ರಚಾರ ಮಾಡ್ತಾ ಇದ್ದಂತಹ ಮಾಜಿ ಕ್ರಿಕೆಟಿಗರು, ನಟ ನಟಿಯರ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಒಂದು ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು. ಈ ಒಂದು ವಿಚಾರಣೆಯಲ್ಲಿ ಈಗಾಗಲೇ ಮಾಜಿ ಕ್ರಿಕೆಟಿಗರು, ನಟ ನಟಿಯರ ವಿಚಾರಣೆಯನ್ನ ಕೂಡ ನಡೆಸಿದೆ. ಯುವರಾಜ್ ಸಿಂಗ್, ಹರ್ಭಜನ್ ಸಿಂಗ್ ಹಾಗೆ ಸುರೇಶ್ ರೈನಾ ಅವರ ಜೊತೆಗೆ ನಟಿ ಊರ್ವಶಿ ರೌಟೇಲಾ, ನಟ ಸೋನು ಸೂದ್ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು. ಅಕ್ರಮವಾಗಿ ಆನ್ಲೈನ್ ಬೆಟ್ಟಿಂಗ್ ಅಪ್ಲಿಕೇಶನ್ ಆಪ್ಸ್ಗಳಿಗೆ ಇವರು ಪ್ರಚಾರವನ್ನ ಮಾಡ್ತಾ ಇದ್ರು, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರು ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಒಂದು ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಇಡಿ ತನಿಖೆಯನ್ನ ನಡೆಸಿರುವಂತದ್ದು, ಇನ್ನ ವಿಚಾರಣೆಯನ್ನ ಕೂಡ ಮಾಡಿದೆ. ಇದರಲ್ಲಿ ಮಾಜಿ ಕ್ರಿಕೆಟಿಗರು ಕೂಡ ಇದ್ದಾರೆ, ನಟ ನಟಿಯರು ಕೂಡ ಇದ್ದಾರೆ. ಈ ಹಿಂದೆ ನಾವು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಕೂಡ ಇಡಿ ಒಂದು ಶಾಕ್ ಟ್ರೀಟ್ಮೆಂಟ್ ಅನ್ನ ಕೂಡ ನೀಡಿತ್ತು. ಅದರ ಜೊತೆಗೆ ಇವತ್ತು ಯುವರಾಜ್ ಸಿಂಗ್, ಹರ್ಭಜನ್ ಸಿಂಗ್ ಹಾಗೆ ಸುರೇಶ್ ರೈನಾ, ಅದರ ಜೊತೆಗೆ ನಟಿಯರಾದಂತಹ ಊರ್ವಶಿ ರೌಟೇಲಾ, ಅದರ ಜೊತೆ ಇನ್ನ ನಟ ಸೋನು ಸೂದ್ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು ಜಾರಿ ನಿರ್ದೇಶನಾಲಯ. ಆನ್ಲೈನ್ ಬೆಟ್ಟಿಂಗ್ ನೋಡಿ, ಆನ್ಲೈನ್ ಬೆಟ್ಟಿಂಗ್ ನಾವು ಮಾಡಬೇಡಿ, ಇದರಿಂದ ಒಳ್ಳೇದಾಗಲ್ಲ, ಕೊನೆಗೆ ಆ ಜಾಹೀರಾತಲ್ಲೂ ಕೂಡ ಹೇಳ್ತಾರೆ ಇದು ಅಪಾಯಕರವಾಗಿರಬಹುದು ಅಂತ. ಆದ್ರೆ ಅಪಾಯಕರವಾಗಿರುವಂಥದ್ನೇ ಜನರಿಗೆ ಇವರು ಪ್ರಚಾರವನ್ನ ಮಾಡ್ತಾ ಇದ್ರು. ಇಂತಹ ಜಾಹೀರಾತು. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಮುಂದುವರೆದಿದೆ. ಇನ್ನು ಇರಾನ್ನಿಂದ ಭಾರತೀಯ ನಾಗರಿಕರ ಸ್ಥಳಾಂತರ ಕೂಡ ಆಗ್ತಾ ಇರುವಂತದ್ದು. ಇರಾನ್ ಮತ್ತು ಇಸ್ರೇಲ್ನಲ್ಲಿ ಕನ್ನಡಿಗರು ಸಿಲುಕಿರುವ ವಿಚಾರವಾಗಿ ಈಗಾಗಲೇ ಇರಾನ್ನಿಂದ ಭಾರತೀಯ ನಾಗರಿಕರ ಸ್ಥಳಾಂತರ ಮಾಡೋಕೆ ಎಲ್ಲಾ ಸಿದ್ಧತೆಗಳನ್ನ ಕೂಡ ನಡೆಸಲಾಗ್ತಾ ಇದೆ. ಯುದ್ಧ ಪೀಡಿತ ಇರಾನ್ನಿಂದ ವಿದ್ಯಾರ್ಥಿಗಳು, ವ್ಯಾಪಾರಿಗಳು, ಇಂಜಿನಿಯರ್ಸ್ಗಳು, ಡಾಕ್ಟರ್ಗಳು ಸೇರಿದಂತೆ ಹಲವು ವೃತ್ತಿಪರರು ಕೂಡ ಸ್ಥಳಾಂತರ ಮಾಡೋಕೆ ಸಿದ್ಧತೆಯನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಅರ್ಮೇನಿಯಾ ಗಡಿಗೆ ಭಾರತೀಯರು ಬಂದಿದ್ದಾರೆ. ಇನ್ನ ಮೊದಲ ಬ್ಯಾಚ್ನಲ್ಲಿ ನೂರು ಮಂದಿಯನ್ನ ಮಾತ್ರ, ನೂರ ಹತ್ತು ಭಾರತೀಯ ವಿದ್ಯಾರ್ಥಿಗಳನ್ನ ಶಿಫ್ಟ್ ಮಾಡಲಾಗ್ತಾ ಇರುವಂತದ್ದು ಅರ್ಮೇನಿಯಾ ಗಡಿ ಮೂಲಕ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಮುಂದುವರೆದಿದೆ. ಇಂತಹ ಸಂದರ್ಭದಲ್ಲಿ ಇರಾನ್ನಲ್ಲಿರುವಂತಹ ಭಾರತೀಯರು, ಅದರಲ್ಲೂ ಕೂಡ ಕನ್ನಡಿಗರಿದ್ದಾರೆ. ಇಲ್ಲಿಂದ ಬದುಕನ್ನ ಕಟ್ಕೊಳ್ಳೋಕೆ ಅಂತ ನಮ್ಮ ಭಾರತೀಯರು ಬೇರೊಂದು ರಾಷ್ಟ್ರಕ್ಕೆ ಹೋಗಿದ್ರು. ಆ ರಾಷ್ಟ್ರದಲ್ಲಿ ಈಗ ಯುದ್ಧದ ವಾತಾವರಣ ಕವಿದಿದೆ. ಹೀಗಾಗಿ ಭಾರತೀಯರು ಸುರಕ್ಷಿತವಾಗಿ ಮರಳಬೇಕು ಅಂತ ಒಂದು ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು, ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿತ್ತು. ಹೀಗಾಗಿ ಭಾರತೀಯರನ್ನ ಮೊದಲ ಬ್ಯಾಚ್ನಲ್ಲಿ ನೂರ ಹತ್ತು ಜನ ಭಾರತೀಯರನ್ನ ಸುರಕ್ಷಿತವಾಗಿ ವಾಪಸ್ ಕರೆತರುವಂತಹ ಕಾರ್ಯಾಚರಣೆ ಸಿದ್ಧವಾಗಿದೆ. ಅರ್ಮೇನಿಯಾ ಗಡಿ ಮೂಲಕ ಕರೆತರಕ್ಕೆ ಮುಂದಾಗಿರುವಂಥದ್ದು. ಇನ್ನು ಇರಾನ್ ಮತ್ತು ಇಸ್ರೇಲ್ನಲ್ಲಿ ಕನ್ನಡಿಗರು ಸಿಲುಕಿರುವ ವಿಚಾರವಾಗಿ ಕನ್ನಡಿಗರು ಸುರಕ್ಷಿತವಾಗಿದ್ದಾರೆ ಎನ್ನುವಂತಹ ಮಾಹಿತಿಯನ್ನ ಕೂಡ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇರಾನ್ ಮತ್ತು ಇಸ್ರೇಲ್ನಲ್ಲಿ ಕನ್ನಡಿಗರು ಸಿಲುಕಿದ್ದಾರೆ, ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇಸ್ರೇಲ್ನಲ್ಲಿ ಸಿಲುಕಿರುವಂತಹ ಕನ್ನಡಿಗರನ್ನ ಸುರಕ್ಷಿತವಾಗಿ ಇದ್ದಾರೆ, ಸುರಕ್ಷಿತವಾಗಿ ಕರೆತರ್ತೇವೆ ಎನ್ನುವಂತಹ ಭರವಸೆಯನ್ನ ಕೂಡ ನೀಡಿದ್ದಾರೆ. ಇಸ್ರೇಲ್ನಲ್ಲಿರುವಂತಹ ಕನ್ನಡಿಗರಿಗೆ ಕರೆ ಮಾಡಿ, ಕಾಲ್ ಮಾಡಿ ನಾನು ಮಾತನಾಡಿದ್ದೇನೆ, ಕೆಪಿಸಿಸಿ ವಕ್ತಾರ ನಟರಾಜಗೌಡ ಜೊತೆಯೂ ಕೂಡ ನಾನು ಮಾತನಾಡಿದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಇರಾನ್ನಲ್ಲಿ ಎಲ್ಲಾ ಕನ್ನಡಿಗರು ಕೂಡ ಸುರಕ್ಷಿತವಾಗಿದ್ದಾರೆ, ಎಲ್ಲರನ್ನ ಕೂಡ ಕರೆತರೋಕೆ ಪ್ರಯತ್ನ ಮಾಡಲಾಗ್ತಾ ಇದೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಏರ್ಪೋರ್ಟ್ ಬಂದಾಗಿದೆ. ನಾಳೆ ನಾನು ಮಾತಾಡಿದೆ ಅಲ್ಲಿ, ಈಗ ತಾನೇ ಬೆಳಿಗ್ಗೆ ಮಾತಾಡಿದೆ, ನಟರಾಜ್ ಗೌಡನ್ ಜೊತೆ ಮಾತಾಡಿದೆ. ಎಲ್ಲ ಇನ್ನೂ ಅದು ಬಂದಾಗ್ಬಿಟ್ಟದೆ, ಏರ್ಪೋರ್ಟ್ ಬಂದಾಗಿದೆ. ನಾಳೆ ನಾಳಿದ್ದಲ್ಲಿ ಬಂದ್ ತೆಗೆದಾಕಿದ ತಕ್ಷಣನೇ ಅವ್ರು ಸುರಕ್ಷಿತವಾಗಿದ್ದಾರೆ ಎಲ್ಲ, ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಾದ್ಮೇಲೆ ಅಲ್ಲಿಂದ ಕರ್ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಾನು ಮಾತಾಡಿದೆ ಅಲ್ಲಿ ಈಗ ತಾನೇ ಬೆಳಿಗ್ಗೆ ಮಾತಾಡಿದೆ ನಟರಾಜ್ ಗೌಡನ್ ಜೊತೆ.
ಮತ್ತೊಂದು ಏರ್ ಇಂಡಿಯಾ ವಿಮಾನ ತುರ್ತು ಭೂಸ್ಪರ್ಶವನ್ನ ಮಾಡಿದೆ. ಎಸ್, ಇನ್ನ ಪದೇ ಪದೇ ಕೈ ಕೊಡ್ತಾ ಇದೆ ಏರ್ ಇಂಡಿಯಾ ವಿಮಾನ. ಏರ್ ಇಂಡಿಯಾದ ಮತ್ತೊಂದು ವಿಮಾನದಲ್ಲಿ ಸಮಸ್ಯೆ ಎದುರಾಗಿದೆ. ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಹೀಗಾಗಿ ದೆಹಲಿಯಿಂದ ಅಹಮದಾಬಾದ್ಗೆ ತೆರಳಿದ್ದಂತಹ ಎಐ ಒನ್ ಫೈವ್ ನೈನ್ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಿದ್ದಂತಹ ವಿಮಾನ ತಾಂತ್ರಿಕ ದೋಷ ಹಿನ್ನೆಲೆಯಲ್ಲಿ ಎಐ ಒನ್ ಫೈವ್ ನೈನ್ ಈ ವಿಮಾನ ಹಾರಾಟ ರದ್ದು ಮಾಡಲಾಗಿರುವಂಥದ್ದು. ಇನ್ನು ಇನ್ನೂರು ಪ್ರಯಾಣಿಕರಿದ್ರು ಈ ಒಂದು ವಿಮಾನದಲ್ಲಿ. ಕೊನೆ ಕ್ಷಣದಲ್ಲಿ Air India A I one five nine ಹಾರಾಟ ರದ್ದು ಮಾಡಿ ಜೂನ್ ಹನ್ನೆರಡರಂದು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆ ಬಳಿಕ ಆರು ದಿನಗಳ ಬಳಿಕ ಲಂಡನ್ಗೆ ತೆರಳಬೇಕಿದ್ದಂತಹ ಮೊದಲ ವಿಮಾನ ಇದಾಗಿದೆ. ನೋಡಿ, ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನದಲ್ಲಿ ಮತ್ತೆ ತಾಂತ್ರಿಕ ದೋಷಗಳು ಕಂಡುಬಂದಿರುವಂಥದ್ದು. ಈಗಾಗಲೇ ಒಂದು ತಾಂತ್ರಿಕ ದೋಷ ಕಂಡುಬಂದು ದುರಂತಕ್ಕೀಡಾದಂತಹ ಘಟನೆಯ ಬೆನ್ನಲ್ಲೇ ಪದೇ ಪದೇ ಇದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇದೆ ಏರ್ ಇಂಡಿಯಾ ವಿಮಾನಗಳಲ್ಲಿ. ಅಲ್ಲದೆ ತುರ್ತು ಭೂಸ್ಪರ್ಶ ಮಾಡಿದಂತಹ ಪ್ರಕರಣಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಇನ್ನ ಈ ಒಂದು ಜೂನ್ ಹನ್ನೆರಡರಂದು ನಡೆದಂತಹ ಏರ್ ಇಂಡಿಯಾ ವಿಮಾನ ಪತನವಾದ ಸಮಯದಿಂದ ಇಲ್ಲಿವರೆಗೂ ಕೂಡ ಇದು ಆರು ದಿನಗಳ ಬಳಿಕ ಲಂಡನ್ಗೆ ತೆರಳಬೇಕಿದ್ದಂತಹ ಮೊದಲ ವಿಮಾನ ಇದಾಗಿತ್ತು. ಆದರೆ ತಾಂತ್ರಿಕ ದೋಷ ಕಂಡು ಬಂದಿದೆ. ಹೀಗಾಗಿ ತುರ್ತು ಭೂಸ್ಪರ್ಶವನ್ನ ಮಾಡಿರುವಂಥದ್ದು. ವಾಪಸ್ ಲ್ಯಾಂಡಿಂಗ್ ಆಗಿದೆ. ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಕರೆ ಕೂಡ ಬಂದಿದೆ. ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ವಿಮಾನ ತುರ್ತು ಭೂಸ್ಪರ್ಶವಾಗಿದೆ. ಕೊಚ್ಚಿ ಮತ್ತು ದೆಹಲಿ ಮಾರ್ಗದಲ್ಲಿ ವಿಮಾನ ತುರ್ತು ಭೂಸ್ಪರ್ಶ ಆಗಿರುವಂತದ್ದು. ಕೊಚ್ಚಿ ದೆಹಲಿ ಮಾರ್ಗದಲ್ಲಿ ವಿಮಾನ ತುರ್ತು ಭೂಸ್ಪರ್ಶವಾಗಿರೋದ್ರಿಂದ ಇನ್ನ ವಿಮಾನದಲ್ಲಿದ್ದಂತಹ ಪ್ರಯಾಣಿಕರನ್ನ ಕೆಳಗಿಳಿಸಿ ತಪಾಸಣೆಯನ್ನ ಕೂಡ ಮಾಡಿರುವಂತದ್ದು. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನ ದಳದಿಂದ ಪರಿಶೀಲನೆಯನ್ನ ಕೂಡ ಮಾಡಲಾಗಿದೆ. ಹುಸಿ ಬಾಂಬ್ ಬೆದರಿಕೆ ಅಂತ ಕೂಡ ಪೊಲೀಸರು ತಿಳಿಸಿದ್ದಾರೆ ಅಧಿಕೃತವಾಗಿ. ಇಂಡಿಗೋ ಏರ್ಲೈನ್ಸ್ಗೆ ಬಾಂಬ್ ಬೆದರಿಕೆಯ ಕರೆ ಬಂದಿತ್ತು, ಆದರೆ ಇದು ಹುಸಿ ಎನ್ನಲಾಗ್ತಾ ಇರುವಂಥದ್ದು. ಇನ್ನು ಪೊಲೀಸರು ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ನಾವು ಪ್ರತಿ ಏರಿಯಾಗೂ ಹೆಜ್ಜೆ ಇಡ್ತಾ ಇದ್ದೀವಿ, ಅಲ್ಲಿರುವಂತಹ ಜನರನ್ನ ಮಾತಾಡ್ಸ್ತಾ ಹೋಗ್ತಾ ಇದ್ದೀವಿ. ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಇಲ್ಲಿರುವಂತಹ ವ್ಯಾಪಾರಸ್ಥರು ಏನ್ ಹೇಳ್ತಾರೆ, ಹೂವಿನ ವ್ಯಾಪಾರ ಹೇಗಿದೆ, ಅದರ ಜೊತೆಗೆ ಅವರ ಜೀವನ ಹೇಗಿದೆ, ಯಾವ ರೀತಿಯಾಗಿ ಬೆಲೆ ಏರಿಕೆಯ ಮಧ್ಯೆ ಅವರ ಜೀವನ ಸಾಗ್ತಾ ಇದೆ, ಈ ಎಲ್ಲವನ್ನ ಅವ್ರ ಹತ್ರನ ಮಾತಾಡ್ಸ್ತಾ ಹೋಗ್ತೀನಿ. ಇದಕ್ಕೆ ಉತ್ತರ ಸಹ ಅವ್ರ ಹತ್ರನ ಕೇಳ್ತಾ ಹೋಗ್ತೀನಿ, ಬನ್ನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಪ್ರಾಬ್ಲಮ್ ಏನಿಲ್ಲ, ಮಾಮೂಲಿ ಇರುತ್ತಲ್ಲ.
ಏನಿಲ್ಲ, ಮಾಮೂಲಿ ಇರುತ್ತೆ.
ಹೌದು,
ಬೆಲೆಗಳಿಂದ ಪ್ರಾಬ್ಲಮ್ ಹೆಂಗಾಗ್ತಿದೆ
ಅದು ಇದ್ದಿದ್ದೇ ಅಲ್ಲ, ಏರುಪೇರು ಏರುಪೇರು ಆಗ್ತಾನೆ ಇರೋದು.
ಸರಿ?